ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನವಿಲುಗರಿಯನ್ನು ಮನೆಯಲ್ಲಿ ಇಡುವುದರಿಂದ ಆಗುವ ಪ್ರಯೋಜನಗಳ ಬಗ್ಗೆ ತಿಳಿಯೋಣ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಹಿನ್ನಡೆಯಾಗುತ್ತಿದ್ದರೆ ಅವರ ಓದುವ ಪುಸ್ತಕದಲ್ಲಿ ನವಿಲುಗರಿಯನ್ನು ಇಟ್ಟರೆ ಅದರ ಪ್ರಭಾವದಿಂದ ಚೆನ್ನಾಗಿ ಅಭ್ಯಾಸವನ್ನು ಮಾಡುವ ಮನಸ್ಥಿತಿ ಆಗುತ್ತದೆ. ಹೊಸದಾಗಿ ಮದುವೆಯಾದ ದಂಪತಿಗಳು ತಮ್ಮ ಮೊದಲನೆಯ ರಾತ್ರಿಯಲ್ಲಿ ನಾಲ್ಕೈದು ನವಿಲುಗರಿಯಿಂದ ಹಾಸಿಗೆಯನ್ನು ಅಲಂಕಾರ ಮಾಡಿದರೆ ಹುಟ್ಟುವ ಮಗು ಸುಂದರವಾಗಿ ಹುಟ್ಟುತ್ತದೆ ಎಂದು ನಂಬಿಕೆ ಇದೆ. ಯಾವ ವ್ಯಕ್ತಿ ತನ್ನ ಬಳಿ ನವಿಲುಗರಿಯನ್ನು ಇಟ್ಟುಕೊಳ್ಳುತ್ತಾನೋ ಅವನ ಹತ್ತಿರ ದುಷ್ಟಶಕ್ತಿಗಳು ಸುಳಿಯುವುದಿಲ್ಲ. ವಾಹನಗಳಲ್ಲಿ ಅಂದರೆ ಫೋರ್ ವೀಲರ್ ಅಥವಾ ಟೂ ವೀಲರ್ಗಳಲ್ಲಿ ನವಿಲುಗರಿಯನ್ನು ಇಟ್ಟುಕೊಳ್ಳುವುದರಿಂದ ವಾಹನ ಚಲಾಯಿಸುವಾಗ ದಾರಿಯಲ್ಲಿ ಆಗುವ ಅಪಘಾತಗಳಿಂದ ತಪ್ಪಿಸಿಕೊಳ್ಳಬಹುದು. ಏಕೆಂದರೆ ದೇವರ ವಾಸ ಅದರಲ್ಲಿ ಇರುತ್ತದೆ ಎಂಬ ನಂಬಿಕೆ ಇದೆ. ಬೆಳಗ್ಗೆ ಎದ್ದ ತಕ್ಷಣ ನವಿಲುಗರಿಯನ್ನು ನೋಡುವುದರಿಂದ ನಿಮ್ಮ ಇಡೀ ದಿನ ಚೆನ್ನಾಗಿ ಇರುತ್ತದೆ. ಜೀವನದಲ್ಲಿ ಕಷ್ಟಗಳು ಮತ್ತು ತೊಂದರೆಗಳು ಬಂದರೆ ಮನೆಯ ಕೋಣೆಯಾಗಲಿ ಅಥವಾ ಅಗ್ನಿಕೋಣೆಯಲ್ಲಾಗಲಿ ನವಿಲುಗರಿಯನ್ನು ಇಟ್ಟರೆ ಎಲ್ಲವೂ ಸರಿಯಾಗುತ್ತದೆ. ನವಿಲುಗರಿಯನ್ನು ನಿಮ್ಮ ಹತ್ತಿರ ಇಟ್ಟುಕೊಳ್ಳುವುದರಿಂದ ಕೆಟ್ಟ ಕನಸುಗಳು ಬೀಳುವುದಿಲ್ಲ. ನವಿಲುಗರಿಯನ್ನು ಮನೆಯಲ್ಲಿ ಅಥವಾ ನಮ್ಮ ಜೇಬಿನಲ್ಲಿ ಇಟ್ಟುಕೊಳ್ಳುವುದರಿಂದ ರಾಹು ದೋಷ ನಿವಾರಣೆಯಾಗುತ್ತದೆ. ಮನೆಯ ದಕ್ಷಿಣ ಮತ್ತು ಪೂರ್ವ ಕೋಣೆಯಲ್ಲಿ ನವಿಲುಗರಿಯನ್ನು ಇಡುವುದರಿಂದ ಎಲ್ಲ ಉನ್ನತಿಯಾಗುವುದು ಮತ್ತು ಆರ್ಥಿಕ ಪರಿಸ್ಥಿತಿ ಸುಧಾರಿಸುವುದು. ಯಾರಾದರೂ ನಿಮಗೆ ನವಿಲುಗರಿಯನ್ನು ಕೊಟ್ಟರೆ ನಿಮ್ಮ ಜೀವನದಲ್ಲಿ ಯಶಸ್ಸಿನ ಬಾಗಿಲು ತೆರೆಯುವುದು ಎಂದರ್ಥ. ನವಿಲುಗರಿಯನ್ನು ಎಂದಿಗೂ ಎಸೆಯಬೇಡಿ. ಈ ರೀತಿ ಮಾಡಿದರೆ ಮನೆಯ ಅಭಿವೃದ್ಧಿ ಆಗುವುದಿಲ್ಲ. ಗಂಡ ಹೆಂಡತಿ ಯಾವಾಗಲೂ ಜಗಳ ಆಡುತ್ತಿದ್ದರೆ, ಮನಸ್ತಾಪಗಳು ಆಗುತ್ತಿದ್ದರೆ ಅವರ ಕೋಣೆಯಲ್ಲಿ ಎರಡು ನವಿಲುಗರಿಗಳನ್ನು ಇಟ್ಟರೆ ಅವರು ಪ್ರೀತಿಯಿಂದ ಇರುತ್ತಾರೆ. ನವಿಲುಗರಿಯು ಯಾವುದೇ ರೀತಿಯಲ್ಲಿ ಮುರಿದಿರಬಾರದು. ಒಳ್ಳೆಯದು ನೋಡಿಕೊಂಡು ಶುಭ ಸಮಯದಲ್ಲಿ ಭಗವಂತನಾದ ಶ್ರೀಕೃಷ್ಣನ ಹೆಸರು ನೆನಪಿಸಿಕೊಂಡು ತೆಗೆದುಕೊಂಡು ಬನ್ನಿ. ನವಿಲುಗರಿಯನ್ನು ಸರಸ್ವತಿಯ ಫೋಟೋದ ಬಳಿ ಇಟ್ಟರೆ ವಿದ್ಯಾ ಪ್ರಾಪ್ತಿಯಾಗುವುದು. ನವಿಲುಗರಿಯನ್ನು ಮನೆಯ ಹಾಲ್ನಲ್ಲಿ ಇಡುವುದರಿಂದ ಸಂತೋಷವಾದ ವಾತಾವರಣ ಸೃಷ್ಟಿಯಾಗುವುದು ಮತ್ತು ಪಾಸಿಟಿವ್ ಎನರ್ಜಿ ಮನೆಯಲ್ಲಿ ಇರುತ್ತದೆ.
ನವಿಲುಗರಿಯನ್ನು ಅಡುಗೆ ಮನೆಯಲ್ಲಿ ಗೋಡೆಗೆ ಹಾಕುವುದರಿಂದ ಹಲ್ಲಿಗಳು ಓಡಾಡುವುದು ಕಡಿಮೆಯಾಗುತ್ತದೆ ಮತ್ತು ಮಳೆಗಾಲದಲ್ಲಿ ಕ್ರಿಮಿಕೀಟಗಳು ಒಳಗೆ ಬರುವುದಕ್ಕೆ ಬಿಡುವುದಿಲ್ಲ. ನವಿಲುಗರಿಯನ್ನು ಮನೆಯಲ್ಲಿ ಇಡುವುದರಿಂದ ನಕಾರಾತ್ಮಕ ಶಕ್ತಿ ನಾಶವಾಗಿ ಸಕಾರಾತ್ಮಕ ಶಕ್ತಿಯು ಪ್ರಭಾವ ನಿಮ್ಮ ಮನೆಯಲ್ಲಿರುತ್ತದೆ. ಯಾರ ಮನೆಯಲ್ಲಿ ಎರಡು ನವಿಲುಗರಿಗಳನ್ನು ತಂದಿಡುತ್ತಾರೋ ಅವರ ಮನೆಯಲ್ಲಿ ಜಗಳ ಕಲಹಗಳು ಇಲ್ಲದೆ ಎಲ್ಲರೂ ಒಂದಾಗಿ ಕೂಡಿ ಬಾಳುತ್ತಾರೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದರೆ ನನ್ನ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್.